ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಎರಡೇ ಮಾರ್ಗ, ಒಂದು ಮತಗಳ್ಳತನದ ಬಗ್ಗೆ ಅಫಿಡವಿಟ್ ಹಾಕಬೇಕು, ಇಲ್ಲ ಅಂದ್ರೆ ಇಡೀ ದೇಶದ ಜನರ ಬಳಿ ಕ್ಷಮೆ ಕೇಳಬೇಕು. ಬೆಂಗಳೂರಿನಲ್ಲಿ ಶಾಸಕ ಸುರೇಶ್ ಕುಮಾರ್ rahul gandhi ವಿರುದ್ಧ ಈ ರೀತಿಯಾಗಿ ವಾಗ್ದಾಳಿ ನಡೆಸಿದ್ದಾರೆ. ಮತಗಳ್ಳತನಕ್ಕೆ ನಿಜವಾದ ಸಾಕ್ಷಿ ನಮ್ಮ ಬಳಿ ಇದೆ ಅಂತ. ವಾಜಪೇಯಿ ಒಂದು ವೋಟ್ನಿಂದ ಬಹುಮತ ಕಳೆದುಕೊಂಡ್ರು, ಮತಗಳ್ಳತನ ಆರೋಪಕ್ಕೆ ಸಾಕ್ಷಿಯೇ ಕಾಂಗ್ರೆಸ್. ಪರಮೇಶ್ವರ್ ಹೇಳಿಕೆಯೇ ದೊಡ್ಡ ಅಫಿಡವಿಟ್. ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಶಾಸಕ ಸುರೇಶ್ ಕುಮಾರ್ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ಸಾಕ್ಷಿ ಇದ್ರೆ ಅಫಿಡವಿಟ್ ಸಲ್ಲಿಕೆ ಮಾಡಲಿ rahul gandhi ಅವರು, ಇಲ್ಲ ಅಂದ್ರೆ ಜನರ ಎದುರುಗಡೆ ಕ್ಷಮೆ ಕೇಳಬೇಕು ಅಂತೇಳಿ ಈ ರೀತಿಯಾಗಿ ಆಗ್ರಹಿಸಿದ್ದಾರೆ ಸುರೇಶ್ ಕುಮಾರ್. ಬೆಂಗಳೂರಿನಲ್ಲಿ ಶಾಸಕ ಸುರೇಶ್ ಕುಮಾರ್ ಅವರು rahul gandhi ಅವರ ವಿರುದ್ಧ ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿರೋದು. rahul gandhi ಅವರು ಈಗಾಗಲೇ 1 ಲಕ್ಷ ಮತಗಳ್ಳತನ ಕರ್ನಾಟಕ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಾಗಿದೆ, ಮಹದೇವಪುರದಲ್ಲೂ ಕೂಡ ಈ ರೀತಿ ಆಗಿದೆ ಅಂತೇಳಿ ಸಾಕ್ಷಿ ಸಮೇತವಾಗಿ ನಿನ್ನೆ ಬೆಂಗಳೂರಿಗೆ ಬಂದಿದ್ದು ಆಯ್ತು, ಪ್ರತಿಭಟನೆ ಮಾಡಿದ್ದು ಆಯ್ತು, ಚುನಾವಣಾ ಆಯೋಗಕ್ಕೆ ಒಂದಷ್ಟು ಡಾಕ್ಯುಮೆಂಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಅದರ ಬೆನ್ನಲ್ಲೇ ಈಗ ಸುರೇಶ್ ಕುಮಾರ್ ಅವರು ಈ ರೀತಿಯಾಗಿ ಒಂದು ಆಗ್ರಹವನ್ನ ಮಾಡಿದ್ದಾರೆ. ಅವರ ಹತ್ರ ಸಾಕ್ಷಿ ಇದ್ರೆ ಸಾಕ್ಷಿಯನ್ನ ತೋರಿಸ್ಲಿ, ಅಫಿಡವಿಟ್ ಸಲ್ಲಿಕೆ ಮಾಡ್ಲಿ, ಇಲ್ಲ ಅಂತ ಅಂದ್ರೆ ಜನರ ಬಳಿ rahul gandhi ಅವರು ಕ್ಷಮೆ ಕೇಳಬೇಕಾಗುತ್ತೆ. ಪರಮೇಶ್ವರ್ ಅವರ ಹೇಳಿಕೆಯೇ ಇದಕ್ಕೆ ದೊಡ್ಡ ಸಾಕ್ಷಿ ಅಂತೇಳಿ ಸುರೇಶ್ ಕುಮಾರ್ ಮಾತನಾಡಿದ್ದಾರೆ.
ಯಾರನ್ನೋ ಕೊಡಿಸಿ ಗುದ್ದುತ್ತಾ ಇದ್ವು ಅಂತ ಪರಮೇಶ್ವರ್ ಈ ರಾಜ್ಯದ ಗೃಹ ಸಚಿವರು. ಇದಕ್ಕಿಂತ ಒಂದು ಅಫಿಡವಿಟ್ ಬೇಡ ಕಾಂಗ್ರೆಸ್ಗೆ, first class affidavit. And I appreciate Home Minister Parameshwar for his sincere submission, for that frank affidavit. So ಏನಾದ್ರೂ ಕೂಡ rahul gandhi ಅವ್ರಿಗಿದ್ರೆ ಪರಮೇಶ್ವರ್ ಹತ್ರ ಒಂದ್ಸಲ ಕೇಳಿ ಏನಾಯ್ತು ಆಕ್ಚುಲಿ ನಮ್ಮ ಕಾಲದಲ್ಲಿ ಹೆಂಗ್ ಗೆಲ್ತಾ ಇದ್ವು ಅಂತ ಕೇಳಿದ್ರೆ ಈ ರೀತಿ election commission ಬಗ್ಗೆ ಅಪಪ್ರಚಾರ ಮಾಡೋದು ನಿಲ್ಲಿಸ್ತಾರೆ. ವಿಶೇಷವಾಗಿ 1990ನಲ್ಲಿ TN Seshan ಬಂದ್ಮೇಲೆ, ಆಲ್ಸೇಷನ್ ಅಂತ ಕರಿತಾ ಇದ್ವು ನಾವು, ಅವ್ರು ಬಂದ್ಮೇಲೆ ಎಲೆಕ್ಷನ್ ಕಮಿಷನ್ಗೆ ಒಂದು ಘನತೆ, ಒಂದು ಮರ್ಯಾದೆ, ಒಂದು ರೀತಿ ಅಪೋಸಿಷನ್ ಪಾರ್ಟಿಗಳಿಗೆ ಒಂದು ಹೆದರಿಕೆ ಅನ್ನೋದು ಬಂತು TN Seshan ಬಂದ್ಮೇಲೆ. ಈ ಸಮಯದಲ್ಲಿ ಒಂದು ಹೇಳಬೇಕು, ನಮ್ಮ ಅರಗ ಜ್ಞಾನೇಂದ್ರ ಅಂತ ನಮ್ಮ ಶಾಸಕರಿದ್ದಾರೆ, ಗೃಹ ಸಚಿವರಾಗಿದ್ದವರು. TN Seshan ತೀರ್ಕೊಳ್ಳೋಕೆ ಒಂದು ವರ್ಷ 2 ವರ್ಷ ಮುಂಚೆ ತೀರ್ಥಹಳ್ಳಿ ಹತ್ರ ಯಾವುದೋ ದೇವಸ್ಥಾನಕ್ಕೆ ಬಂದ್ರು, ಯಾವುದೋ ಹಳ್ಳಿ ದೇವಸ್ಥಾನ, ಅದು ಹೆಂಗ್ ಬಂದ್ರು ಅಂತ ಯಾರಿಗೂ ಗೊತ್ತಿಲ್ಲ.
ಅರ್ಗ ಜ್ಞಾನೇಂದ್ರ ಹೋಗ್ಬಿಟ್ಟು ಎಲ್ಲರ ಕಡೆ ಶೇಷನ್ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿದ್ರಂತೆ. ಯಾಕೆ ಯಾಕೆ ನೀವು ನನ್ನ ಪರಿಚಯನ ಇಲ್ವಲ್ಲ ಯಾಕೆ? ಇಲ್ಲ ಸರ್, ನಿಮ್ಮಿಂದ ನನ್ನಂತವರು ಕೂಡ ವಿಧಾನಸಭೆಗೆ ಹೋಗಂಗಾಯ್ತು. ಫಾರ್ their own reasons ಮಾಡ್ತಾ ಇದ್ದಾರೆ. ಒಂದೊಮ್ಮೆ ಜನಸಾಮಾನ್ಯರು ಈ ಎಲೆಕ್ಷನ್ ಬಗ್ಗೆ, election commission ಬಗ್ಗೆ, ಅಕೌಂಟೆಂಟ್ ಜನರಲ್ ಬಗ್ಗೆ, ಸುಪ್ರೀಂ ಕೋರ್ಟ್ ಬಗ್ಗೆ ವಿಶ್ವಾಸ ಕಳ್ಕೊಂಡ್ಬಿಟ್ರೆ, ಹರಿಯಾಣದಲ್ಲಿ ಖಾಪ್ ಪಂಚಾಯತ್ ಇದೆಯಲ್ಲ, ಅದ ಆನ್ಸರು ನನ್ಗೆ ಗೊತ್ತಿಲ್ಲ ಅದು. So Rahul Gandhi has done a great disservice to the democratic atmosphere of this country, institutions of this country. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈಗ rahul gandhi ಅವ್ರಿಗೆ ಇರೋದು ಎರಡೇ ಮಾರ್ಗ. ಒಂದು, ಅಫಿಡವಿಟ್ ಹಾಕಿ ಓತ್ ಮೇಲೆ ಏನೇನಾಗಿದೆ ಅಂತ ಪೂರ್ತಿ ಡೀಟೇಲ್ಸ್ ಕೊಡೋದು, ಇಲ್ದೇನೆ ದೇಶದ ಕ್ಷಮಾಪಣೆ ಕೇಳ್ಕೊಳ್ಳೋದು.